ಓಂ ಶಾಂತಿ. ತೀರ್ಥಸ್ಥಾನಗಳಿಗೆ ಹೋಗುವ ಅವಶ್ಯಕತೆ ಏನು? ಪ್ರಶ್ನೆ. ಭಕ್ತರು ಒಂದು ಕ್ಷೇತ್ರದಿಂದ ಮತ್ತೊಂದು ಕ್ಷೇತ್ರಕ್ಕೆ ಹೋಗಿ ಆ ಹರಿಯುವ ನೀರಿನಲ್ಲಿ ಮಿಂದು ಪಾವನರಾದೆವೆಂಬುವರು ಮುಂದೆ ವಿವರಿಸಲ್ಪಟ್ಟಿರುವ ವಿವರಗಳ ಬಗ್ಗೆ ಆಲೋಚಿಸಬೇಕಾಗಿದೆ. ಯಾವ ನದಿಗಳನ್ನು ಜನರು ಪತಿತ ಪಾವನ ಎಂದು ನಂಬಿರುವವರು ಆ ನದಿಗಳು ತಮ್ಮ ಜನ್ಮಸ್ಥಾನಗಳಿಂದ ಅಂತ್ಯದವರೆಗೂ ಹರಿಯುವವು. ಆ ನದಿಗಳ ನೀರು ಪಾವನ ಮಾಡುವ ಶಕ್ತಿಯನ್ನು ಕೇವಲ ತೀರ್ಥಸ್ಥಾನಗಳಲ್ಲಿಯೇ ಏಕೆ ಹೊಂದಿವೆ? ಅದೇ ನದಿ ನೀರು ಇನ್ನು ಮುಂದೆ ಸಾಗಿ ಹರಿಯುತ್ತಿರುವಾಗ ಅದರಲ್ಲಿ ಮುಳುಗುವುದರಿಂದ ಏಕೆ ಪಾವನ ಆಗಲು ಸಾಧ್ಯವಿಲ್ಲ? ಆ ನದಿ ನೀರಿನಲ್ಲಿ ಎಲ್ಲಿ ಬೇಕಾದರೂ ಮಿಂದು ಪಾವನವಾಗುವಂತಿದ್ದರೆ ತೀರ್ಥಸ್ಥಾನದಲ್ಲಿ ಏಕೆ ಮುಳುಗಬೇಕು? ಆದ್ದರಿಂದ ಆ ನದಿಯಲ್ಲಿ ಆ ನದಿಯಿಂದ ಅಂತ್ಯದವರೆಗೂ ಎಲ್ಲಿ ಬೇಕಾದರೂ ಮಿಂದು ಪಾವನರಾಗಬಹುದಾಗಿತ್ತು. ಆದರೆ ಅಂಧಶ್ರದ್ಧೆಯ ಭಕ್ತರು ಒಂದು ಸಾರಿ ಒಂದು ತೀರ್ಥಸ್ಥಾನದಲ್ಲಿ ಮಿಂದು ಮತ್ತೊಂದು ಸಾರಿ ಬೇರೆ ತೀರ್ಥಸ್ಥಾನಕ್ಕೆ ಹೋಗುವ ಅವಶ್ಯಕತೆ ಏನು? ಭಾರತೀಯರು ನದಿಗಳನ್ನೇ ಅಲ್ಲದೆ ಅನೇಕ ಸರೋವರ, ಸಮುದ್ರ ಇತ್ಯಾದಿಗಳು ಪತಿತ ಪಾವನಿ ಎಂದು ಕರೆಯುವ ಒಂದು ವಾಡಿಕೆ ಇದೆ. ಇದನ್ನೆಲ್ಲ ಗಮನಿಸಿದಾಗ ನಮ್ಮ ದೇಶದಲ್ಲಿ ಅಸಂಖ್ಯಾತ ತೀರ್ಥಸ್ಥಾನಗಳಿವೆ ಎಂದು ಅರಿಯಬಹುದು. ಈ ಎಲ್ಲ ಸ್ಥಳಗಳಲ್ಲಿ ಮುಳುಗುತ್ತಾ ಏಳುತ್ತಾ ಹೋದರೆ ಪಾವನರಾಗಬೇಕೆಂಬ ಭಕ್ತರ ಆಯುಷ್ಯವೇ ಪೂರ್ಣವಾಗುವುದು. ಈ ನದಿಗಳಲ್ಲಿ ಸ್ನಾನ ಮಾಡಲು ಕುಂಭಮೇಳ ಮೊದಲಾದ ವಿಶೇಷ ಸಮಯವನ್ನೇ ಸೂಚಿಸುವರು ಮತ್ತು ಆ ಸಮಯಗಳೆಲ್ಲ ಅತ್ಯವಶ್ಯಕವಾಗಿ ಸ್ನಾನ ಮಾಡಲೇಬೇಕೆಂಬುದು ಬುಡವಿಲ್ಲದ ಮರದಂತೆ ನಿರಾಧಾರದ ಸಂಗತಿಯಲ್ಲವೇ? ನೀರು ಪಾವನಕಾರಿಯೇ? ಪ್ರಶ್ನೆ. ಮನುಷ್ಯಾತ್ಮ ಒಂದೆಡೆ ಮುಕ್ತಿಯನ್ನು ಹೊಂದಲು ಮುಕ್ತೇಶ್ವರ, ಜ್ಞಾನಸಾಗರ, ಪತಿತ ಪಾವನ, ನಿರಾಕಾರ, ಅಶರೀರಿ ಪರಮಾತ್ಮನನ್ನು ಕರೆಯುತ್ತಿರುತ್ತಾನೆ. ಮತ್ತೊಂದೆಡೆ ಶರೀರಧಾರಿಗಳನ್ನು, ದೇವತೆಗಳನ್ನು ಪತಿತ ಪಾವನರೆಂದು ಗಾಯನ ಮಾಡುತ್ತಾನೆ. ಆದರೆ ದೇವತೆಗಳು ಸ್ವಯಂ ಪಾವನರೆಂದು ಪತಿತ ಪಾವನರಲ್ಲವೆಂದೂ ಅರಿಯರು. ಆದ್ದರಿಂದ ದೇವತೆಗಳನ್ನು, ನದಿಗಳನ್ನು ಪತಿತ ಪಾವನರೆಂದು ತಿಳಿಯುವುದು ಯುಕ್ತಾಯುಕ್ತವಲ್ಲ. ಜಲವು ಪ್ರಕೃತಿಯ ತತ್ವಗಳಲ್ಲಿ ಒಂದಾಗಿದೆ. ಇದು ಸರ್ವರಿಗೂ ತಿಳಿದ ವಿಷಯ. ಜಡ ವಸ್ತುವನ್ನು ಪಾವನಕಾರಿ ಎಂದು ತಿಳಿಯುವುದು ಮತ್ತು ಅದನ್ನು ಪೂಜಿಸುವುದು ಸರಿ. ಜಡ ತತ್ವಗಳಲ್ಲಿ ಒಂದಾದ ನೀರು ಚೈತನ್ಯ ಮನುಷ್ಯಾತ್ಮರನ್ನು ಪಾವನರನ್ನಾಗಿ ಮಾಡಲು ಹೇಗೆ ಸಾಧ್ಯ? ಸಚ್ಚಿದಾನಂದ ಸ್ವರೂಪನಾದ ಶಿವ ಪರಮಾತ್ಮನಿಂದ ದೂರವಾಗಿ ಪ್ರಕೃತಿಯ ಜಡತತ್ವವಾದ ನೀರನ್ನು ಪಾವನವೆಂದು ಕರೆಯುವುದು ವಿವೇಕಯುಕ್ತವಲ್ಲವೇ? ಮೇಲ್ಕಂಡ ವಿಚಾರಗಳಿಂದ ಪಂಚತತ್ವಗಳೊಂದಾದ ಜಲವನ್ನು ಪಾವನಿ ಎಂದು ನಂಬಿರುವುದು ಸರಿಯೇ ಎಂದು ನಿರ್ಧರಿಸಿರಿ. ನದಿಗಳು ಅಥವಾ ತೀರ್ಥಸ್ಥಾನಗಳು ಪತಿತ ಪಾವನವಾಗಿದ್ದರೆ ಸರ್ಕಾರದವರು ಕಳ್ಳಕಾಕರನ್ನು ಪರಿವರ್ತಿಸಲು ಜೈಲಿನ ಜೈಲಿನಲ್ಲಿಡದೆ ಪವಿತ್ರ ನದಿಗಳೆಂದು ಭಾವಿಸಿರುವ ಗಂಗಾ, ಯಮುನಾ ನದಿಗಳಲ್ಲಿ ಸ್ನಾನ ಮಾಡಿಸಿ ಅವರನ್ನು ಸುಧಾರಿಸಬಹುದಾಗಿತ್ತು. ಆದರೆ ನೀರಿನಲ್ಲಿ ಮುಳುಗುವುದರಿಂದ ಕೆಟ್ಟ ಸಂಸ್ಕಾರಗಳು ಪರಿವರ್ತನೆಯಾಗುವ ಆಗಿದ್ದರೆ ಜೀವನದಲ್ಲಿ ಜಿಗುಪ್ಸೆಗೊಂಡ ಗೊಂಡು ನೀರಿನಲ್ಲಿ ಬಿದ್ದು ದೇಹತ್ಯಾಗ ಮಾಡಿದವರನ್ನು ಪಿಶಾಚಿಗಳಾಗಿ ಅಲೆಯುತ್ತಾರೆಂದು ಏಕೆ ನಂಬಬೇಕು?
ದೇಹತ್ಯಾಗ ಮಾಡಿಕೊಳ್ಳಲು ಹೋಗಿ ಪಾರಾದವರ ಮೇಲೆ ಪೊಲೀಸಿನವರು ಅಪಾದನೆಯನ್ನು ಏಕೆ ಹೊರಿಸಬೇಕು? ಅಲ್ಲದೆ ಇಂದು ಕುಂಭಮೇಳ ಮೊದಲಾದ ಸಮಯದಲ್ಲಿ ಸ್ನಾನ ಮಾಡಿದವರು ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ಮೊದಲಾದ ವಿಕಾರಗಳ ಮೇಲೆ ವಿಜಯವನ್ನು ಹೊಂದಿರುವರೇ? ತೀರ್ಥಸ್ಥಾನಗಳಲ್ಲಿ ವಾಸಿಸುವ ಅನೇಕ ಸಾಧುಗಳು ಮತ್ತು ಅಲ್ಲಿನ ಜನರು ಪ್ರತಿದಿನ ಆ ನದಿಯಲ್ಲಿ ಸ್ನಾನ ಮಾಡುತ್ತಿದ್ದರೂ ಪಾವನರಾಗಿದ್ದೇವೆಂದು ಹೇಳಿಕೊಳ್ಳಲು ಧೈರ್ಯವಿಲ್ಲದಿರುವಾಗ ನೂರಾರು ಮೈಲಿಗಳ ಪ್ರಯಾಣ ಮಾಡಿ ಹಣವನ್ನು ವೆಚ್ಚ ಮಾಡಿ ಕೇವಲ ಒಂದೆರಡು ದಿನಗಳು ಆ ನದಿಗಳಲ್ಲಿ ಮುಳುಗಿ ಎದ್ದವರು ಪಾವನ ಪಾವನರಾದರೆಂದು ಹೇಗೆ ನಂಬಬೇಕು? ಸತ್ತವರ ಅಸ್ಥಿಯನ್ನು ನೀರಿನಲ್ಲಿ ಕದಡಿದರೆ ಅವರು ಪಾವನರಾಗಿ ಸ್ವರ್ಗ ಸೇರಿದ್ದರೆ, ಜೀವನದಲ್ಲಿ ಜಿಗುಪ್ಸೆಗೊಂಡು ಅದೇ ನದಿಯಲ್ಲೂ ಬಿದ್ದು ಜೀವಘಾತ ಮಾಡಿಕೊಂಡವರನ್ನು ಪಿಶಾಚಿಗಳಾಗುತ್ತಾರೆಂದು ಏಕೆ ನಂಬಬೇಕು? ಅಂಥವರನ್ನು ಏಕೆ ಶಿಕ್ಷಿಸಬೇಕು? ಹಾಗೆ ಪಾವನರಾಗಿದ್ದರೆ ನೀರಿನಲ್ಲಿ ಸ್ನಾನ ಮಾಡಿ ಮತ್ತೆ ವೇದ, ಶಾಸ್ತ್ರ, ಪುರಾಣಗಳನ್ನೇಕೆ ಪಠಿಸಬೇಕು? ಅವರು ಮಾಡುವ ಸಾಧನಗಳಿಂದಲೇ ಅವರ ಅಭಿಲಾಷೆಗಳು ಪೂರ್ಣವಾಗಿಲ್ಲವೆಂಬುದನ್ನು ಸಮರ್ಥಿಸುವುದಿಲ್ಲವೇ? ಯಾವ ರೀತಿ ಎಲ್ಲ ಧರ್ಮದವರು ಪರಮಾತ್ಮ ನಿರಾಕಾರನೆಂದು ಸರ್ವಗುಣಗಳ ಭಂಡಾರನೆಂದು ತಿಳಿದು ವಿವಿಧ ರೀತಿಯಲ್ಲಿ ಪೂಜಿಸುವರು ಮತ್ತು ಗಾಯನ ಮಾಡುವರು, ಅದೇ ರೀತಿ ನದಿಗಳ ನೀರಿನಿಂದ ಪಾವನರಾಗುವ ಹಾಗಿದ್ದರೆ ಬೇರೆ ಧರ್ಮದವರು ಮತ್ತು ವಿದೇಶಿಯರು ಇದಕ್ಕೆ ಮಾನ್ಯತೆ ಕೊಡಬೇಕಿತ್ತು.
ಹಾಗೆ ಒಮ್ಮೆ ನದಿಗಳ ನೀರು ಪತಿತ ಪಾವನಿಯಾಗಿದ್ದರೆ ಅಥವಾ ಕಲ್ಯಾಣಕಾರಿಯಾಗಿದ್ದರೆ ಆ ಈ ನದಿಗಳಲ್ಲಿ ಪ್ರವಾಹ ಬಂದರೆ ಮನುಷ್ಯರು ಏಕೆ ದುಃಖಿಯಾಗಬೇಕು? ದುಃಖದ ಬದಲು ಬಡವರ ಮನೆಗೆ ಭಾಗ್ಯದೇವತೆ ಬಂದಂತೆ ಎಂದು ಹರ್ಷಿತರಾಗಬೇಕಿತ್ತು. ಪ್ರತಿ ವರ್ಷ ಋತುವಿನಲ್ಲಿ ಬೇರೆ ನದಿಗಳಂತೆ ಪತಿತ ಪಾವನಿ ಎಂದು ತಿಳಿದಿರುವ ಗಂಗಾ, ಯಮುನಾ ಹಾಗೂ ಬ್ರಹ್ಮಪುತ್ರ ಇತ್ಯಾದಿಗಳಲ್ಲಿ ಪ್ರವಾಹ ಬಂದು ನೀರು ಅಪಾಯ ಗುರಿ ಮೀರಿ ಬಂದು ಲಕ್ಷಾಂತರ ಜನರ ಮನೆ ಮಠಗಳಿಗೂ ಹೊಲ ಗದ್ದೆಗಳಿಗೂ ಹಾನಿ ಉಂಟು ಮಾಡುವುದು ಹಾಗೂ ಪ್ರಾಣಹಾನಿಯುಂಟು ಸಂ ಹಾನಿಯು ಸಂಭವಿಸುವುದಾದರೂ ಏಕೆ? ಪತಿತರು ಎಂದರೆ ದುಃಖಿಗಳು, ಪಾವನರೆಂದರೆ ಸುಖಿಗಳು. ಪತಿತ ಪಾವನ ಎಂದರೆ ಸರ್ವರನ್ನು ದುಃಖದಿಂದ ದೂರ ಮಾಡಿ ಸುಖವನ್ನು ಕೊಡುವವರು ಅಥವಾ ಸರ್ವರಿಗೂ ಕಲ್ಯಾಣ ಮಾಡುವವರು ಎಂದರ್ಥ. ಈ ಗುಣಗಳು ಇಂತಹ ನದಿಗಳಲ್ಲಿಯೇ ಆಗಲಿ ತೀರ್ಥಸ್ಥಾನಗಳಲ್ಲಿಯೇ ಆಗಲಿ ಕಾಣಬಹುದೇ? ಇದಕ್ಕೆ ಬದಲಾಗಿ ಇವುಗಳ ಪ್ರವಾಹದಿಂದ ದುಃಖವನ್ನೇ ಕಾಣಬಹುದೆಂದರೆ ತಪ್ಪಾಗೋದು. ಇಂಥವುಗಳನ್ನು ಪತಿತ ಪಾವನ ಪಾವನಿಗಳೆಂದು ಕರೆಯುವುದು ಸೂಕ್ತವೇ ಎಂಬುದು ವಿಚಾರಶೀಲರಾದ ತಮ್ಮ ಗಮನಕ್ಕೆ ಬಿಡಲಾಗಿದೆ.
ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.